Shriram Jai Ram Jai Jai Ram. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಶುಭ ದಿನದಂದು ನಾವು ಹನುಮಂತನ ಕತೆಗಳನ್ನ ತಿಳ್ಕೊಳ್ಳೋಣ. ಹನುಮದ್ ವ್ರತಕಥೆ ಪ್ರಕಾರ ಪರಮ ಭಾಗವತರಾದಂತ ಸೂತ ಪುರಾಣಿಕರು ಶೌನಕರನ್ನ ಕುರಿತು ಭಗವಾನ್ ರಾಮಚಂದ್ರನ ಪರಮ ಪ್ರಿಯನಾದ ಭಕ್ತನಾದ ಹನುಮಂತನ ವ್ರತಕಥೆಯನ್ನ ಹೇಳಿ ಅಂತ ವಿನಂತಿಸ್ಕೊಳ್ತಾರೆ. ಶ್ರೀ ರಾಮ ಭಕ್ತ ಹನುಮಂತ ಹುಟ್ಟಿದ್ದು ಹೇಗೆ, ಅವನ ಜನ್ಮ ವೃತ್ತಾಂತವೇನು, ಮತ್ತೆ ಆತ ಮಾಡಿದ ಮಹತ್ ಕಾರ್ಯಗಳನ್ನ ತಿಳಿಸಿ ಅಂತ ಕೇಳ್ಕೊಳ್ತಾರೆ. ಈ ವ್ರತ ಮಾಡಿದ್ರೆ ಏನೆಲ್ಲಾ ಫಲಗಳು ಸಿಗತ್ತೆ, ತಾವು ವೇದವ್ಯಾಸರಿಂದ ಕೇಳಿ ತಿಳಿದ ಕಥೆಯನ್ನ ನಮಗೆ ಹೇಳಬೇಕು, ಉಪದೇಶ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಭಗವಾನ್ ಮಹಾವಿಷ್ಣುವಿನ ಪುತ್ರನಾದಂತ ಪಿತಾಮಹ ಬ್ರಹ್ಮ, ಈ ಬ್ರಹ್ಮನ ಮಗನಾದಂತ ಕಶ್ಯಪ ಬ್ರಹ್ಮ, ಈತನಿಗೆ ದಕ್ಷ ಪುತ್ರಿಯಾದ ಇಬ್ಬರು ಸಾಕು ಮಕ್ಳಿರ್ತಾರಂತೆ. ಇವರಲ್ಲಿ ಕುಶ್ತಲಿ ಅನ್ನೋ ಒಬ್ಳು ಮಗಳು ಕೂಡ ಇದ್ಲಂತೆ. ಅವಳು ಮಹಾ ಸಾಧ್ವಿ, ಪರಮ ಪತಿವ್ರತೆಯಾಗಿರ್ತಾಳಂತೆ. ಈಕೆಯ ಮಗನೇ ಕಿಷ್ಕಿ ಎಂಬಾತ. ಕಿಷ್ಕಿಂದ ರಾಜ್ಯವನ್ನ ನಿರ್ಮಿಸಿ ಕಪಿಗಳಿಂದ ಆಳಿದಂತ ಮಹಾನ್ ದೊರೆ ಕಿಷ್ಕಿ. ಇವನಿಗೆ ಋಕ್ಷ ಅಂತ ಒಬ್ಬ ಮಗ ಇರ್ತಾನಂತೆ. ಆತನ ಮಕ್ಕಳೇ ವಾಲಿ, ಸುಗ್ರೀವರು ಮತ್ತೆ ಅಂಜನಾದೇವಿ. ಈ ಅಂಜನಾದೇವಿ ನಿಮಗೆಲ್ಲ ಗೊತ್ತೇ ಇದೆ. ಈ ಅಂಜನಾದೇವಿ ಮತ್ತೆ ಕೇಸರಿ ದಂಪತಿಗಳಿಗೆ ಹುಟ್ಟಿದಂತ ಮಗನೇ ವಾಯುಪುತ್ರ ಆಂಜನೇಯ. ಈ ಆಂಜನೇಯ ಜನಿಸಿದ ಕ್ಷಣದಿಂದಲೇ ತುಂಬಾ ಪರಮ ಜ್ಞಾನಿ, ಅಷ್ಟ ಸಿದ್ಧಿಗಳನ್ನು ಕೂಡ ಗಳಿಸ್ಕೊಂಡು ಮಹಾನ್ ಶಕ್ತಿಶಾಲಿ ಹನುಮಂತ ಅನ್ನಿಸ್ಕೊಂಡವನು. ಭಕ್ತರ ಅಭೀಷ್ಟಗಳನ್ನ ನೆರವೇರಿಸೋದಕ್ಕೆ ಸರ್ವಶಕ್ತ ದೇವನೆಂದೇ ಭಕ್ತಾದಿಗಳು ಅವರಲ್ಲಿ ತುಂಬಾ ಅಪಾರವಾದಂತ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಆಂಜನೇಯ ಸಾಕ್ಷಾತ್ ಪರಮೇಶ್ವರ ಅಂಶದಿಂದ ಜನಿಸಿದವನು, ಅತ್ಯಂತ ಬಲಶಾಲಿ, ಮತ್ತೆ ಅವರಲ್ಲಿ ರುದ್ರಾಂಶ ಇದೆ ಅಂತ ಪುರಾಣ ಕಥೆಗಳು ಹೇಳ್ತವೆ. ಹನುಮಂತನೇ ಹಿಂದೆ ದೇವತೆಗಳಲ್ಲಿ ಒಬ್ಬ ಶಕ್ತಿ ದೇವತೆಯಾಗಿದ್ನ. ಶ್ರೀ ರಾಮಚಂದ್ರನ ಪರಮ ಭಕ್ತನಾದಂತ ಹನುಮಂತ ಶಿವನ ಹನ್ನೊಂದನೇ ಅವತಾರ ಅಂತ ಕೂಡ ಹೇಳ್ತಾರೆ.
ಶಿವಪುರಾಣದ ಪ್ರಕಾರ ದೇವತೆಗಳು ಮತ್ತು ದಾನವರ ನಡುವೆ ಅಮೃತ ಹಂಚುವ ಸಂದರ್ಭದಲ್ಲಿ ಮೋಹಿನಿ ರೂಪವನ್ನು ಧರಿಸಿ ಬಂದಂತ ವಿಷ್ಣು ಇದ್ದಾರಲ್ಲ, ಅವರನ್ನ ಕಂಡು ಶಿವ ಆಕರ್ಷಿತನಾಗ್ತಾನಂತೆ. ಆ ಸಮಯದಲ್ಲಿ ಶಿವನ ವೀರ್ಯ ಸ್ಖಲನವಾಗಿ ಸಪ್ತ ಋಷಿಗಳು ಶಿವನ ವೀರ್ಯವನ್ನ ಎಲೆಗಳು ದೊನ್ನೆಗಳಲ್ಲಿ ಸಂಗ್ರಹಿಸಿಡ್ತಾರಂತೆ. ಸೂಕ್ತವಾದಂತಹ ಸಂದರ್ಭದಲ್ಲಿ ಆ ವೀರ್ಯವನ್ನ ವಾನರ ರಾಜ ಕೇಸರಿಯ ಪತ್ನಿಯಾದ ಅಂಜನಾದೇವಿಯ ಕಿವಿಗಳ ಮೂಲಕ ಅವಳ ಉದರಕ್ಕೆ ಸೇರಿಸ್ತಾರಂತೆ. ಆಕೆ ಮಕ್ಕಳಿಗಾಗಿ ಶಿವನನ್ನು ಕುರಿತು ತುಂಬಾ ಕಠಿಣವಾದಂತಹ ತಪಸ್ಸನ್ನ ಮಾಡ್ತಿದ್ರಂತೆ. ಮುಂದೆ ಅಂಜನಾ ಗರ್ಭವನ್ನ ಧರಿಸಿ ನವಮಾಸಗಳು ತುಂಬಿದಾಗ ಆಕೆಗೆ ಅಂಜನಾಸುತ ಹನುಮಂತ ಜನಿಸ್ತಾನೆ. ಹೀಗೊಂದು ಕೂಡ ಕತೆ ಇದೆ. ಸಂಸ್ಕೃತದಲ್ಲಿ ಹನುಮಾನ್ ಅಂದ್ರೆ ದೌಡೆ ಅಂತ ಅರ್ಥ ಬರುತ್ತೆ. ಹನು ಅಂದ್ರೆ ದೌಡೆ, ಮಾನ್ ಅಂದ್ರೆ ವಿರೂಪಗೊಂಡಿದೆ ಅಂತ ಅರ್ಥ ಬರುತ್ತೆ. ಬಾಲ್ಯದಲ್ಲಿ ಈ ಹನುಮಂತ ಆಕಾಶದಲ್ಲಿ ಉದಿಸಿದ್ದಂತ ಕೆಂಪು ರಂಗಿನ ಸೂರ್ಯನ ಹಣ್ಣಂತ ತಿಳ್ಕೊಂಡು ಅದನ್ನ ತಿನ್ನಕ್ಕೆ ಮುಂದಾಗ್ತಾನಂತೆ. ಸೂರ್ಯನನ್ನ ಹನುಮಂತನಿಂದ ರಕ್ಷಿಸ್ಬೇಕು ಅಂತ ಇಂದ್ರದೇವ ತನ್ನ ಆಯುಧದಿಂದ ಆಂಜನೇಯನ ಮೇಲೆ ಹಲ್ಲೆ ಮಾಡ್ತಾರಂತೆ. ಇಂದ್ರನ ವಜ್ರಾಯುಧದಿಂದ ಹನುಮಂತನಿಗೆ ದೌಡೆಗೆ ತಗ್ಲಿ ದೌಡೆ ವಿರೂಪಗೊಳ್ಳುತ್ತಂತೆ. ಇದರಿಂದ ಆಂಜನೇಯನನ್ನ ಹನುಮಾನ್ ಅಂತ ಕರೀತಾರೆ. ಪ್ರಜ್ಞಾಹೀನನಾಗಿದ್ದಂತ ಆಂಜನೇಯ ಸ್ಥಿತಿಯನ್ನ ನೋಡಿ ವಾಯುದೇವರಿಗೆ ಕೋಪ ಬಂದು ಗಾಳಿ ನಿಲ್ಲಿಸ್ಬಿಟ್ರಂತೆ. ಇಂದ್ರ ಮತ್ತು ಸೂರ್ಯದೇವ ಕ್ಷಮೆಯನ್ನ ಕೇಳಿ ಪ್ರಜ್ಞಾಹೀನನಾದ ಆಂಜನೇಯನನ್ನ ಯಥಾಸ್ಥಿತಿಗೆ ಬರುವಂತೆ ಮಾಡ್ತಾರಂತೆ. ಆನಂತರ ಎಲ್ಲಾ ದೇವಾನು ದೇವತೆಗಳು ಕೂಡ ಹನುಮಂತನಿಗೆ ತಮ್ಮ ಶಕ್ತಿಗಳನ್ನ ವರ ಕೊಟ್ಟು ಆಶೀರ್ವಾದ ಮಾಡ್ತಾರಂತೆ. ಶ್ರೀರಾಮ್ ಜಯರಾಮ್ ಜಯ ಜಯರಾಮ್. ಸೂರ್ಯದೇವ ತನ್ನ ತೇಜಸ್ಸಿನ ಜೊತೆಯಲ್ಲಿ ಆತನಿಗೆ ಶಾಸ್ತ್ರಗಳ ಜ್ಞಾನವನ್ನ ಕೊಡ್ತಾರಂತೆ. ಯಮ ಹನುಮಂತನಿಗೆ ರೋಗಗಳು ಬಾಧಿಸದೇ ಇರೋ ತರ ತೇಜೋವಂತನಾಗಿರುವಂತ ಹಾರೈಸ್ತಾರಂತೆ. ಹನುಮಂತ ಮಾಡುವ ಎಲ್ಲಾ ಯುದ್ಧಗಳಲ್ಲಿ ಅವನಿಗೆ ಜಯ ಲಭಿಸ್ಲಿ ಅಂತ ಕುಬೇರರು ಆಶೀರ್ವಾದ ಮಾಡ್ತಾರಂತೆ. ಶಿವ ಯಾವುದೇ ಅಸ್ತ್ರ ಶಸ್ತ್ರಗಳಿಂದ ಹನುಮಂತನಿಗೆ ಮರಣ ಬರಲೇಬಾರದು ಅಂತ ಹರಸ್ತಾರಂತೆ. ಬ್ರಹ್ಮದೇವರು ಹನುಮಂತನಿಗೆ ಇಚ್ಛಿಸಿದಂತೆ ರೂಪ ಧರಿಸುವ ವರವನ್ನ ಕೊಡ್ತಾರಂತೆ. ಮತ್ತೆ ಎಲ್ಲಿಗೆ ಹೋಗಬೇಕೆಂದ್ರು ಇಚ್ಛಿಸಿದಲ್ಲಿಗೆ ಸುಲಲಿತವಾಗಿ ಶೀಘ್ರವಾಗಿ ಹೋಗುವಂತೆ ವರ ಕೊಡ್ತಾರಂತೆ. ಹೀಗೆ ಸಕಲ ದೇವತೆಗಳು ಹನುಮಂತನಿಗೆ ವರಗಳ ಸುರಿಮಳೆನೇ ಗೆರೆದಿದ್ದಾರೆ.
ಸರ್ವಶಕ್ತ ಸಂಪನ್ನನಾದ ಹನುಮಂತನಿಗೆ ಶಕ್ತಿಮಾನ್ ಅಂತ ಒಂದು ಹೆಸರು ಕೂಡ ಇದೆ. ಇದನ್ನ ಮುಂದೆ ರಾಮಾಯಣದಲ್ಲಿ ಹನುಮನ ಮಹತ್ತರವಾದಂತ ಗುರುತಾದಂತ ಪಾತ್ರ ವಹಿಸ್ತಾನೆ ಅನ್ನೋದು ನಮ್ಗೆಲ್ಲರಿಗೂ ತಿಳಿದೇ ಇದೆ. ಭಕ್ತ ಶಿರೋಮಣಿ ಹನುಮಂತ ಸದಾ ಕಾಲ ರಾಮನಾಮ ಜಪವನ್ನ ಸ್ಮರಣೆ ಮಾಡ್ತಲೇ ಇರ್ತಾರಂತೆ. ತಮ್ಮ ಬುದ್ಧಿ ಚಾತುರ್ಯಗಳನ್ನ ಬಳಸಿ ರಾಮನಿಗೂ ಕೂಡ ಎಲ್ಲಾ ಕಾರ್ಯಗಳು ಕೂಡ ಸಹಾಯ ಮಾಡಿದ್ದಾರೆ ಇವರು. ಆಂಜನೇಯ ಇಲ್ಲದೆ ರಾಮಾಯಣನ ಕಲ್ಪಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ. ಆಂಜನೇಯ ರಾಮ ಭಕ್ತನಾಗಿ ನಮ್ಮ ಭಾರತದ ಎಲ್ಲಾ ಮನಸ್ಸುಗಳನ್ನ ಗೆದ್ದ ದೇವರಾಗಿದ್ದಾನೆ. ನಮ್ಮ ದೇಶದ ಹಳ್ಳಿ ಹಳ್ಳಿಗಳಲ್ಲೂ ನೀವು ನೋಡೋದಾದ್ರೆ ಆಂಜನೇಯನ ಗುಡಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ರಾಮನ ದೇವಸ್ಥಾನ ಕಡಿಮೆ ಇರಬಹುದು, ಆದ್ರೆ ಎಲ್ಲಾ ಕಡೆ ರಾಮನ ದೇವಸ್ಥಾನ ಇರುತ್ತೋ ಅಲ್ಲಿ ಆಂಜನೇಯ ಇದ್ದೇ ಇರ್ತಾನೆ. ಆಂಜನೇಯ ಇಲ್ಲದ ರಾಮ ಮಂದಿರ ಇಲ್ಲ, ಆದ್ರೆ ರಾಮನಿಲ್ಲದ ಆಂಜನೇಯ ಗುಡಿ ಬೇಕಾದಷ್ಟು ಕಡೆ ನೀವು ನೋಡಿರ್ಬಹುದು. ದಕ್ಷಿಣೇ ಲಕ್ಷ್ಮಣೋ ಯಸ್ಯ ವಾಮೇತು ಜನಕಾತ್ಮಜ ಪುರತೋ ಮಾರುತಿ ಯಸ್ಯ ತಂ ವಂದೇ ರಘುನಂದನಂ. ಎಡಗಡೆಯಲ್ಲಿ ಪತ್ನಿ ಸೀತೆ, ಬಲಗಡೆಯಲ್ಲಿ ಸಹೋದರ ಲಕ್ಷ್ಮಣ, ರಾಮನ ಮುಂದಗಡೆ ದಾಸ ಮಾರುತಿ ಇರುವ ಈ ರಘುನಂದನ ಶ್ರೀರಾಮಚಂದ್ರನಿಗೆ ನಾನು ವಂದಿಸ್ತೀನಿ. ಬಾಲ್ಯದಲ್ಲಿ ಆಂಜನೇಯ ತನ್ನ ಬಾಲಲೀಲೆಗಳಿಂದ ಮಿತಿಮೀರಿ ಚೇಷ್ಟೆ ಮಾಡ್ತಾ ಇದ್ರು ಅಂತ ಎಲ್ಲಾರ್ಗೂ ಗೊತ್ತಿದೆ. ಇವನ ಕಾಟವನ್ನ ಸಹಿಸ್ಲಾರ್ದೆ ಋಷಿಮುನಿಗಳು ಕೋಪ ಮಾಡ್ಕೊಂಡಿದ್ದು ಉಂಟಂತೆ. ಆದ್ರೆ ಹನುಮಂತ ಮಾತ್ರ ಯಾರ್ ಕೋಪಕ್ಕೂ ಬಗ್ಗಲ್ಲ. ವನಗಳಲ್ಲಿ ತಪಸ್ನಲ್ಲಿ ನಿರತರಾಗಿದ್ದಂತ ಋಷಿಮುನಿಗಳಿಗೆ ತೊಂದರೆ ಕೊಡ್ತಿದ್ರಂತೆ. ಇವರ ತೊಂದರೆ ಸಹಿಸಲಾರ್ದೆ ಮನಸ್ಸಿನಲ್ಲೇ ಬೈದುಕೊಂಡು ಹಾಗೆ ಕೋಪಗೊಂಡು ಋಷಿಗಳಲ್ಲಿ ಮಾತಂಗ ಮುನಿಗಳು ಒಬ್ರಂತೆ. ಇವರು ಆಂಜನೇಯನ ಚೇಷ್ಟೆ ಕುಚೇಷ್ಟೆಗಳನ್ನ ತಡಿಲಾರ್ದೆ ನಿನಗಿರುವ ಈ ಅಪಾರ ಶಕ್ತಿಯೆಲ್ಲ ಮರೆತು ಹೋಗ್ಲಿ ಅಂತ ಶಾಪ ಕೊಟ್ಬಿಡ್ತಾರಂತೆ. ಇದನ್ನ ತಿಳಿದು ಅಂಜನಾದೇವಿ ಮುನಿಗಳ ಹತ್ರ ಓಡ್ ಬಂದು ಕ್ಷಮೆ ಯಾಚಿಸ್ತಾರಂತೆ. ಮಗನನ್ನ ಕ್ಷಮಿಸುವಂತೆ ಬೇಡ್ಕೊಳ್ತಾರಂತೆ ಅಂಜನಾದೇವಿ. ಸ್ವಲ್ಪ ತಾಳ್ಮೆ ತಂದುಕೊಂಡ ಮಾತಂಗ ಮುನಿಗಳು ಸಮಾಧಾನದಿಂದ ಇವನ ಮುಂದೆ ಯಾವುದಾದರೂ ಮಹತ್ ಕಾರ್ಯ ಮಾಡುವಂತ ಸಂದರ್ಭದಲ್ಲಿ ಯಾರಾದ್ರೂ ಹಿರಿಯರು ಅವನ ಶಕ್ತಿಯ ಬಗ್ಗೆ ನೆನಪಿಸಿದಾಗ ಮರಳಿ ಆ ಶಕ್ತಿ ಅವನಿಗೆ ವಾಪಸ್ ಬರುತ್ತೆ ಅಂತ ಹೇಳ್ತಾರಂತೆ. ಆಗಿನಿಂದ ಹನುಮಂತನಿಗೆ ತನ್ನ ಶಕ್ತಿ ಮತ್ತು ಶಾಪದ ಕಾರಣ ಎಲ್ಲ ಮರೆತು ಹೋಗಿದ್ರು ಕೂಡ ಅದರ ಪರಿಣಾಮದಿಂದಾನೇ ಕಿಷ್ಕಿಂದ ಪಟ್ಟಣದ ರಾಜ ಸುಗ್ರೀವನಿಗೆ ಸಹಾಯ ಮಾಡ್ತಾ ಜೊತೆಯಲ್ಲಿ ಓಡಾಡ್ತಿದ್ನಂತೆ.
ಹನುಮಂತನಿಗೆ ಇದ್ದ ಶಕ್ತಿಗೆ ನೇರವಾಗಿ ವಾಲಿಯನ್ನ ಸೋಲಿಸುವ ಸಾಮರ್ಥ್ಯ ಇತ್ತಂತೆ. ಮರವಿನಿಂದಾಗಿ ಹಾಗೆ ಸೇವಕನಾಗಿ ಓಡಾಡ್ಕೊಂಡಿದ್ನಂತೆ. ಮುಂದೆ ರಾವಣನಿಂದ ಸೀತೆ ಅಪಹರಣವಾದಂತಹ ಸಂದರ್ಭದಲ್ಲಿ ಸಮುದ್ರವನ್ನ ಲಂಘಿಸಿ ಯಾರು ರಾವಣನ ಆಸ್ಥಾನಕ್ಕೆ ಹೋಗೋಕೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆ ಬಂದಾಗ ಎಲ್ಲಾ ವಾನರರಂತೆ ಹನುಮಂತನು ಕೂಡ ತನ್ನ ಕೈಯಲ್ಲಿ ಸಾಧ್ಯವಿಲ್ಲ ಅಂತ ದೂರದಲ್ಲಿ ಕುಳಿತುಕೊಂಡಿದ್ನಂತೆ. ಆಗ ಅವನ ಶಕ್ತಿಯ ಬಗ್ಗೆ ತಿಳಿಸಿದ್ದ ಅನುಭವಿ ಹಿರಿಯ ಜಾಂಬವಂತ ಹನುಮಂತನನ್ನು ಕರೆದು, ನಿನಗೆ ಎಂತಹ ಶಕ್ತಿ ಇದೆ, ನಿನಗೆ ಅದು ತಿಳಿದಿಲ್ಲ, ನಿನ್ನ ಶಕ್ತಿಯಿಂದ ನೀನು ಏನ್ ಬೇಕಾದ್ರೂ ಮಾಡಬಹುದು, ಬೆಟ್ಟ ಹತ್ತಬಹುದು, ಸಮುದ್ರ ಹಾರಬಹುದು, ಗಾಳಿನ ಹಿಡಿದು ನಿಲ್ಲಿಸಬಹುದು ಅಂತ ಅವನಲ್ಲಿರುವಂತ ಶಕ್ತಿಯನ್ನ ಅವ್ರಿಗೆ ನೆನಪು ಮಾಡ್ತಾರಂತೆ. ನೀನು ಬಾಲ್ಯದಲ್ಲಿದ್ದಾಗ್ಲೇ ನಿನ್ನ ಚೇಷ್ಟೆ ತಡೆಯಲಾರದೆ ಋಷಿಗಳು ಕೊಟ್ಟ ಶಾಪ ಅಂತ ಎಲ್ಲವನ್ನ ವಿವರಿಸಿ ಜಾಂಬವಂತ ಹನುಮಂತನಿಗೆ ಹೇಳ್ತಾರಂತೆ. ಆಂಜನೇಯನಿಗೆ ತನ್ನಲ್ಲಿರುವ ಎಲ್ಲಾ ಶಕ್ತಿ ನೆನಪಾಯ್ತಂತೆ. ರಾಮನಾಮ ಸ್ಮರಣೆ ಮಾಡ್ತಾನೆ ದೊಡ್ಡ ಬೆಟ್ಟದ ಮೇಲೆ ನಿಂತು ತನ್ನ ದೇಹವನ್ನ ಹಿಗ್ಗಿಸಿ ಬಾಲವನ್ನ ನೆಲಕ್ಕೆ ಅಪ್ಪಳಿಸ್ತಾರಂತೆ. ಭೂಮಂಡಲವೇ ಅಲ್ಲೋಲ ಕಲ್ಲೋಲವಾಗುವಂತೆ ಘರ್ಜನೆ ಮಾಡಿ ಆಕಾಶದಷ್ಟೆತ್ತರ ನಿಂತು ಅದೆಷ್ಟೋ ಯೋಜನಗಳ ದೂರ ಹಾರ್ತಾರಂತೆ. ಚಕಿತರಾಗಿ ನೋಡ್ತಿದ್ದ ಉಳಿದ ವಾನರರೆಲ್ಲ ಉತ್ಸಾಹದಿಂದ ಕುಣಿದು ಹರ್ಷೋದ್ಗಾರ ಮಾಡಿ ಜಯಘೋಷ ಮಾಡಿದ್ರಂತೆ ಹನುಮಂತನಿಗೆ. ಹನುಮಂತನಿಗೆ ತನ್ನ ಅಪಾರ ಶಕ್ತಿಯ ಅರಿವಾಗ್ತಿದ್ದಂತೆನೆ ಸಮುದ್ರವನ್ನ ಕೂಡ ಲಂಘಿಸಿ ಲಂಕೆಗೆ ಹಾರ್ಬಿಡ್ತಾರಂತೆ. ಅಶೋಕವನದಲ್ಲಿ ಇದ್ದಂತ ಸೀತೆ ಇರುವ ಜಾಗವನ್ನು ಕೂಡ ಪತ್ತೆ ಹಚ್ಚಿ ತನ್ನ ಪರಿಚಯ ಮಾಡಿಕೊಂಡು ರಾಮಚಂದ್ರನ ಮುದ್ರಿಕೆಯನ್ನ ಆಕೆಗೆ ಕೊಟ್ಟು ಎಲ್ಲಾ ವಿಷಯವನ್ನ ತಿಳಿಸ್ತಾರಂತೆ. ಈ ದಕ್ಷಿಣ ದಿಕ್ಕಿಗೆ ಹೊರಟಂತ ವಾಯುಪುತ್ರ ಸುಮ್ನೆ ಹೋಗ್ಲಿಲ್ವಂತೆ. ಯುಕ್ತಿಯಿಂದ ರಾಮನ ಭಕ್ತಿಯಿಂದ ಲಂಕೆಯನ್ನ ತಲುಪೋದ್ರೊಳಗಡೆ ಸಾಗರವನ್ನ ಒಂದೇ ನೆಗೆತಕ್ಕೆ ದಾಟಿ ಲಂಕಿಣಿಯನ್ನ ಕೊಲ್ತಾರಂತೆ. ಅಷ್ಟೇ ಅಲ್ಲ, ಸುರಸೆಯನ್ನು ಕೂಡ ಮೆಚ್ಚಿಸಿ ರಾವಣನ ಅರಮನೆಯನ್ನ ತಲುಪ್ತಾರಂತೆ. ಅದಾದ ಮೇಲೇನೆ ಅವರು ಅಶೋಕವನದಲ್ಲಿದ್ದಂತ ತಪಸ್ವಿನಿಯಾದಂತ ಉಪವಾಸದಲ್ಲಿ ರಾಮಧ್ಯಾನದಲ್ಲಿ ಮುಳುಗಿದ್ದಂತ ಸೀತಾಮಾತೆಯನ್ನ ಕಂಡು ಅವರು ಆ ಚೂಡಾಮಣಿಯನ್ನ ತೋರ್ಸೋದು. ಹನುಮಂತ ದೇವರಿಗೆ ತುಂಬಾನೇ ಹಸಿವಾಗಿ ಅಲ್ಲಿಂದ ಹೊರಟು ಫಲಭರಿತವಾದಂತ ಉದ್ಯಾನವನದಲ್ಲಿ ಪ್ರವೇಶ ಮಾಡ್ತಾರಂತೆ. ಅಲ್ಲಿ ರಾಕ್ಷಸರನ್ನೆಲ್ಲ ಸದೆ ಬೆಳೆದು ಕಣ್ಣಿಗೆ ರಾವಣನ ಆಸ್ಥಾನ ಕಾಣ್ತಂತೆ. ಅವರು ಅಲ್ಲಿ ನುಗ್ಗಿ ಗಲಾಟೆ ಮಾಡಿ ಲಂಕಾನಗರವನ್ನ ಸಾಕಷ್ಟು ಧ್ವಂಸ ಮಾಡಿ ಕಿಷ್ಕಿಂದೆಗೆ ಬಂದು ಸೀತಾಮಾತೆ ಇದ್ದ ಜಾಗ, ಅವಳು ತಿಳಿಸಿದ ಎಲ್ಲಾ ವಿಚಾರವನ್ನ ಸೀತೆ ಕೊಟ್ಟಂತ ಚೂಡಾಮಣಿಯನ್ನು ಕೂಡ ರಾಮನಿಗೆ ಕೊಡ್ತಾನಂತೆ. ಸೀತೆಯನ್ನ ಹುಡುಕಿ ಬಂದ ಶುಭ ಸಮಾಚಾರವನ್ನು ತಿಳಿಸಿದ ಹನುಮಂತನನ್ನ ನೋಡಿ ರಾಮ ಬಿಗಿದಪ್ಪಿಕೊಂಡ್ತಾನಂತೆ. ಎಷ್ಟೇ ಆದ್ರೂ ರಾಮಚಂದ್ರ ಮೂರ್ತಿ ಅಲ್ವೇ, ಕರುಣಾಸಾಗರ ಅವರು. ಮುಂದೆ ನಡೆದ ರಾಮ ರಾವಣರ ಯುದ್ಧದಲ್ಲಿ ರಾವಣ ಹತನಾಗ್ತಾನಲ್ವಾ, ಆಗ ಸೀತೆ ಬಂಧನದಿಂದ ಮುಕ್ತಳಾಗ್ತಾಳೆ. ಎಂತಹ ಅಸಾಧ್ಯವಾದ ಕಾರ್ಯವನ್ನು ಕೂಡ ಸಾಧಿಸುವ ಶಕ್ತಿ ಅಷ್ಟ ಸಿದ್ಧಿಗಳನ್ನು ಹೊಂದಿರುವ ಹನುಮಂತನಿಗೆ ಮಾತ್ರ ಇದೆ ಅನ್ನೋದು ಲೋಕಪ್ರಸಿದ್ಧಿ ಆಯ್ತು. ಮುಂದೆ ಕಪಿಸೈನ್ಯದೊಡನೆ ಲಂಕಾನಗರಿಯನ್ನ ತಲುಪಿ ಇಂದ್ರಜಿತ್ತು ಮೊದಲಾದ ರಾವಣ ಪುತ್ರರ ಅಹಂಕಾರವನ್ನ ಅಳಿಸೋದೊಂದೇ ಅಲ್ಲ, ಮೂರ್ಛಿತನಾದಂತ ಲಕ್ಷ್ಮಣನನ್ನು ಕೂಡ ಸಂಜೀವಿನಿ ಪರ್ವತವನ್ನೇ ಹೊತ್ತು ತಗೊಂಡ್ ಬಂದು ಅವರ ಪ್ರಾಣನ ಕೂಡ ರಕ್ಷಿಸ್ತಾನಂತೆ. ರಾವಣನ ಅಹಂಕಾರವನ್ನ ಅಡಗಿಸುವುದರಲ್ಲಿ ಹನುಮಂತಾನೇ ಮೊದಲನೇ ಅವನು. ರಾಮ ರಾವಣ ಮಹಾಸಂಗ್ರಾಮದಲ್ಲಿ ರಾವಣ ವಧೆಯಾದ ಮೇಲೆ ಆತನ ತಮ್ಮ ವಿಭೀಷಣಿಗೆ ಶ್ರೀರಾಮ್ ಜಯರಾಮ್ ಜೈ ಜಯ ರಾಮ್. ರಾವಣನ ವಧೆಯಾದ ಮೇಲೆ ಆತನ ತಮ್ಮ ವಿಭೀಷಣನಿಗೂ ಕೂಡ ಲಂಕಾ ರಾಜ್ಯಾದಿ ಪಟ್ಟವನ್ನ ಕೊಟ್ಟು ಅಭಿಷೇಕ ಮಾಡಿ ಶ್ರೀರಾಮನ ಪುಷ್ಪ ಕವಿಮಾನದಲ್ಲಿ ಕುಳಿತು ಅಯೋಧ್ಯೆಗೆ ಹನುಮಂತರು ಕೂಡ ಹಿಂದಿರುಗ್ತಾರಂತೆ. ಅಷ್ಟೇ ಅಲ್ಲ, ಶ್ರೀರಾಮನ ಪಾದಭಕ್ತನಾದ ಹನುಮಂತ ರಾಮನನ್ನೇ ಸೇವಿಸ್ತಾ ಹಲವು ಕಾಲ ರಾಮ ಪಾದಾರವಿಂದಗಳೆಯಲ್ಲೇ ಇದ್ನಂತೆ. ಚಿರಂಜೀವಿತ್ವವನ್ನ ತನ್ನ ಸಾಧನೆಯಿಂದ ಗಳಿಸಿದ ಈ ಮಹಾನುಭಾವ ರಾಮನ ಪರಂಧಾಮಕ್ಕೆ ತೆರಳಿದ ನಂತರ ಕೂಡ ಕಿಂಪುರುಷ ಖಂಡವೆಂಬ ಏಕಾಂತ ಒಂದು ಸ್ಥಳಕ್ಕೆ ಹೋಗಿ ಅದ್ಯಾಪಿ ಶ್ರೀ ರಾಮನಾಮ ಮಹಾಮಂತ್ರವನ್ನ ಜಪಿಸ್ತಾನೇ ಇದಾರಂತೆ ಈಗ್ಲೂ ಕೂಡ. ಈ ಮಹಾಪುರುಷ ಹುಟ್ಟಿದ್ದು ಮಾರ್ಗಶಿರ ಮಾಸ ಶುದ್ಧ ತ್ರಯೋದಶಿ, ಇವರ ಅವತಾರ ಮಾಡಿದಂತ ದಿವಸ. ಈ ದಿನ ಹನುಮ ಜಯಂತಿ ವ್ರತ ಅಂತ ಕೂಡ ಆಚರಿಸ್ತಾರೆ. ಈ ದಿನ ಉಪವಾಸದಿಂದ ಹನುಮಂತನನ್ನ ಷೋಡಶೋಪಚಾರ ಪೂಜೆಗಳಿಂದ ಪೂಜಿಸಿ ಭಕ್ಷ್ಯ ಭೋಜ್ಯಗಳನ್ನ, ವಿಶೇಷವಾಗಿ ಹಲಸಿನ ಹಣ್ಣು, ಜೇನುತುಪ್ಪವನ್ನ ನಿವೇದನೆ ಮಾಡಿ ವಾಯನದಾನ ನೀಡಿ ಹದಿಮೂರು ಗ್ರಂಥಿಗಳ ದಾರವನ್ನ ವ್ರತ ಮಾಡಿದವರು ಕೈಗೆ ಕಟ್ಕೊಳ್ಬೇಕಂತೆ. ಹಿಂದೆ ಈ ವ್ರತವನ್ನು ಪಾಂಡವರು ಆಚರಣೆ ಮಾಡಿದ್ರಿಂದಾನೇ ಅವರಿಗೆ ಮರಳಿ ರಾಜ್ಯ ಪ್ರಾಪ್ತಿ ಆಯಿತು ಅಂತಾನೂ ಕತೆ ಇದೆ. ಅಷ್ಟೇ ಅಲ್ಲ, ವಿಭೀಷಣನ ಮಗನಾದಂತ ನೀಲ ಅನ್ನೋನು ಕೂಡ ಈ ಹನುಮದ್ ವ್ರತವನ್ನ ಮಾಡಿ ರಾಜ್ಯೈಶ್ವರ್ಯಾದಿಗಳನ್ನ ಪಡ್ಕೊಂಡಂತೆ. ಈ ವ್ರತ ಕಲ್ಪವೃಕ್ಷ ಇರೋ ಹಾಗೆ ಯಾರು ಯಾರಿಗೆ ಏನು ಬೇಕೋ ಅದೆಲ್ಲ ಈ ಮಹಾಮಹಿಮವಾದ ಈ ವ್ರತಾಚರಣೆಯಿಂದ ದೊರಕುತ್ತೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ.
ತ್ರಯೋದಶಿ ದಿವಸ ಉಪವಾಸ ಮಾಡಿ ಮಾರನೆಯ ದಿನ ಬೆಳಗ್ಗೆ ಬ್ರಾಹ್ಮಣ ಭೋಜನ ಮಾಡಿಸಿ ತಾನು ಊಟವನ್ನ ಮಾಡ್ಬೇಕು. ಯಥಾಶಕ್ತಿ ಯಥಾಯೋಗ್ಯತ ದ್ರವ್ಯ ಲೋಪವಿಲ್ಲದೆ ದಾನವನ್ನ ಮಾಡ್ಬೇಕು. ಹೀಗೆ ಆಂಜನೇಯನ ವ್ರತೆ ವ್ರತ ಮಾಡೋದು ತುಂಬಾನೇ ಮಂಗಳಪ್ರದವಾದದ್ದು. ಅದು ವಿಶೇಷವಾಗಿ ಮಾರ್ಗಶಿರ ಮಾಸದ ಶುದ್ಧ ತ್ರಯೋದಶಿ ಹನುಮ ಜಯಂತಿಯನ್ನ ಆಚರಣೆ ಮಾಡುವಂತ ದಿವಸದಲ್ಲಿ. ಆಂಜನೇಯ ಮತಿ ಪಾಟಲಾಲನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರು ಮೂಲ ವಾಸಿನಂ ಮಾರುತಿಂ ನಮತಾ ರಾಕ್ಷಸಾಂತಕಂ. ಶ್ರೀ ಕೃಷ್ಣಾರ್ಪಣಮಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು. ಅಷ್ಟೇ ಅಲ್ಲ, ಇರಿ, ಇನ್ನ ಒಂದು ಮಂತ್ರ ಕೂಡ ಇದೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತಾ ರಾಕ್ಷಸಾಂತಕಂ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಶ್ಲೋಕವನ್ನ ಪ್ರತಿದಿನ ಸಂಜೆ ಕೈಕಾಲ್ ಮುಖ ತೊಳ್ಕೊಂಡು ದೇವರ ಮುಂದೆ ಕೈ ಮುಗಿದು ಭಕ್ತಿ ಶ್ರದ್ಧೆಗಳಿಂದ ನೀವು ಹೇಳ್ಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಆ ಅಷ್ಟ ಸಿದ್ಧಿ ನವನಿಧಿ ಧಾತನಾದಂತ ಹನುಮಂತ ದೇವರು ನಿಮಗೆ ಧೈರ್ಯ, ಶಕ್ತಿ, ವಾಕ್ಚಾತುರ್ಯ, ಮನೋನಿಗ್ರಹಗಳನ್ನ ಸಂದೇಹವೇ ಇಲ್ಲದೆ ಕರುಣಿಸ್ತಾರೆ. ನಿಮಗೆ ಈ ಹನುಮದ್ ವ್ರತಕತೆ ಇಷ್ಟ ಆಗಿದ್ದಲ್ಲಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಬಟನ್ನ ಒತ್ತಿ. ಅಷ್ಟೇ ಅಲ್ಲ, ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ನಮ್ಮ ಮೇಲಿರ್ಲಿ. ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ನೆಮ್ಮದಿ ನಿಮಗೆ ಯಾವಾಗ್ಲೂ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ನಮಸ್ತೆ.